ಸಾಂಬಾರ್ ನೋಡ್ತಿದ್ರೆ ಗಮ್ ಅಂತಿದೆ ಹಂಗೆ. ಹಾ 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 ಸಕ್ಕತ್ತಾಗಿದೆ. ಈ ಒಂದು ಫುಡ್ ಮೇಲೆ ಮುಂದೆ ಯಾವ ಫ್ಯಾನ್ಸಿ ಫುಡ್ಡು ಬೇಡ, ಅಷ್ಟು ಸಕ್ಕತ್ತಾಗಿದೆ. ಈ ಒಂದು ಫುಡ್ ಬೆಸ್ಟ್ ಫುಡ್ ಅಂತಾನೆ ಎಲ್ಲರೂ ಹೇಳ್ತಾರಲ್ಲ, ಅದೇನಕ್ಕೆ ಹೇಳ್ತಾರೆ ಅಂತ ತಿಂದ್ರೇನೆ ಗೊತ್ತಾಗೋದು. ಸಕ್ಕತ್ತಾಗಿದೆ.
Hi everyone, welcome back to our channel. ಇವತ್ತು ನಾನು ಒಂದು ದೇಸಿ ಫುಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಈ ಒಂದು ವ್ಲಾಗಲ್ಲಿ. ದೇಸಿ ಫುಡ್ ಅಂತ ಅಂದರೆ ನಮ್ಮೆಲ್ರಿಗೂ ದೇಸಿ ಫುಡ್ ನಿಮಗೆ ಗೊತ್ತಿರೋ ಪ್ರಕಾರ ರಾಗಿ ಮುದ್ದೆ. ರಾಗಿ ಮುದ್ದೆ ಜೊತೆ ಒಂದು ಒಳ್ಳೆ ಸಾಂಬಾರಿದ್ರೆ ಅದ್ರ ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಮನೇಲಿ ಎಲ್ರಿಗೂ ಕಂಫರ್ಟ್ ಫುಡ್ ಫುಡ್ ಅಂದರೆ ರಾಗಿ ಮುದ್ದೆನೇ ಕಂಫರ್ಟ್ ಫುಡ್ಡು. ನಿಮಗೆಲ್ಲ ಯಾವ್ದು ಕಂಫರ್ಟ್ ಫುಡ್ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ನಿಮಗೆ ಹೇಳ್ತೀನಿ. ಇನ್ನು ಇವತ್ತಿನ ಸಾಂಬಾರು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಮೊಳಕೆ ಕಾಳು ಸಾಂಬಾರು. ನಾವು ವೆಜಿಟೇರಿಯನ್ಸ್ ಆಗಿರೋದ್ರಿಂದ ನಮಗೆ ಪ್ರೋಟೀನ್ ಎಲ್ಲ ಕಾಳಲ್ಲೇ ಸಿಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಮೊಳಕೆ ಕಾಳನ್ನ ಜಾಸ್ತಿ ಯೂಸ್ ಮಾಡ್ತೀವಿ. ಇವತ್ತು ನಾನು ಮೊಳಕೆ ಕಾಳು ಸಾಂಬಾರು ಮಾಡ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ಗೂ ಅಷ್ಟೇ ತುಂಬ ಇಷ್ಟ, ಅವರಿಗೋಸ್ಕರ ಅಂತಲೇ ಇವತ್ತು ಮಾಡ್ತಾ ಇದ್ದೀನಿ. ಅವರು ಕೂಡ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ, ನೋಡೋಣ ಹೇಗಿದೆ ಅಂತ, ಅವ್ರಿಗಿಷ್ಟ ಆಗುತ್ತೋ ಇಲ್ವೋ ಅಂತ. ಈಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಇನ್ನು ನೋಡಿ, ನಾನು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಚಿಕ್ಕದಿತ್ತು, ಸೊ ಮೂರು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ದೊಡ್ಡದಾದರೆ ಎರಡೇ ಸಾಕು. ಮತ್ತು ಎರಡು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ ರುಬ್ಕೊಳ್ಳೋದಕ್ಕೆ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ. ಸೊ ಕಾಳು ಯೂಸ್ ಮಾಡ್ತಿರೋದ್ರಿಂದ ನಾನು ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಸ್ವಲ್ಪ ಶುಂಠಿನೂ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊಳಕೆ ಕಾಳು, ಮೊಳಕೆ ಹುಳ್ಳಿಕಾಳು ಮತ್ತು ನೋಡಿ ಈ ರೀತಿಯಾದಂಥ ಕಡಲೆಕಾಳು ಕಡಲೆಕಾಳು ಮೊಳಕೆ ಹುಳ್ಳಿಕಾಳು ಟೆನ್ ಟೆನ್ ರುಪೀಸ್ ಪ್ಯಾಕೆಟ್ ಬರುತ್ತಲ್ವ, ಅದರಲ್ಲಿ ಟೆನ್ ರುಪೀಸ್ದು ಕಡಲೆಕಾಳು ಪ್ಯಾಕೆಟು, ಟೆನ್ ರುಪೀಸ್ದು ಮೊಳಕೆ ಹುಳ್ಳಿಕಾಳು ಪ್ಯಾಕೆಟು, ಎರಡು ಪ್ಯಾಕೆಟ್ನ ನೀಟಾಗಿ ತೊಳೆದು ಸೈಡ್ಗೆ ಇಟ್ಟು ಎತ್ತಿಟ್ಕೊಂಡಿದ್ದೀನಿ. ಇನ್ನು ನೋಡಿ ಬದನೆಕಾಯಿ ಮತ್ತು ಆಲೂಗೆಡ್ಡೆ, ಎರಡು ಬದನೆಕಾಯಿ ಎರಡು ಆಲೂಗೆಡ್ಡೆನ ನಾನು ತೋ ಹಚ್ಕೊಂಡ್ಬಿಟ್ಟು ಈ ರೀತಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಈ ರೀತಿ ನೀರಲ್ಲಿ ಏನಕ್ಕೆ ಹಾಕಿಡಬೇಕು ಅಂತ ಅಂದರೆ ಇದು ಯಾವುದೇ ರೀತಿಯಾದಂಥ ಬ್ಲ್ಯಾಕ್ ಆಗಬಾರ್ದು ಅಂತ ನಾನು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ನೋಡಿ, ಇದು ಧನಿಯಾ ಪುಡಿ. ಧನಿಯಾ ಪುಡಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಖಾರಕ್ಕೆ ಬೇಕಾಗಿರೋಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ, ಒಂದು ಮೂರು ಸ್ಪೂನ್ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನಾನು ಒಂದು ಪ್ಯಾನ್ ಇಟ್ಕೊತಾ ಇದ್ದೀನಿ. ಪ್ಯಾನ್ ಇಟ್ಕೊಂಡು ಫಸ್ಟು ಮಸಾಲಾಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಮಸಾಲಾಗೆ ಈಗ ನಾನು ಫಸ್ಟು ಈರುಳ್ಳಿನ ಬಿಸಿ ಮಾಡ್ಕೋತೀನಿ. ನೋಡಿ, ನಾನು ಹಚ್ಚಿಟ್ಕೊಂಡಿದ್ದೀನಲ್ಲ, ಅದ್ರಲ್ಲಿ ಅರ್ಧ ಈರುಳ್ಳಿನ ನಾನು ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಹಾಗೆ ಬೇಕಿದ್ರೂ ಸುಟ್ಕೊಳ್ಬೋದು. ಈ ರೀತಿ ನಾನು ಹಚ್ಚಿಟ್ಕೊಂಡಿರೋದ್ರಲ್ಲಿ ಅರ್ಧ ಈರುಳ್ಳಿನ ನೋಡಿ ಹಾಗೆ ಒಗ್ಗರಣೆಗೆ ಇಟ್ಸ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿನ ಅರ್ಧ ಈರುಳ್ಳಿನ ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಳ್ಳೋಣ.
ಈಗ ಈರುಳ್ಳಿ ಫ್ರೈ ಆಗಿದೆ. ಫ್ರೈ ಆಗಿರೋ ಈರುಳ್ಳಿನ ನಾನು ಮಿಕ್ಸಿಗೆ ಹಾಕೋ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ನಾವು ಮೊಳಕೆ ಕಾಳಲ್ಲಿ ಸ್ವಲ್ಪ ಕಾಳನ್ನ, ಸ್ವಲ್ಪ ಅಂದರೆ ಒಂದು ಸ್ಪೂನಷ್ಟು ಕಾಳಷ್ಟೇ, ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು, ಈ ರೀತಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಒಂದು ಎರಡು ಸ್ಪೂನ್, ಒಂದೂವರೆ ಸ್ಪೂನ್ ಹಾಕೊಳ್ಳಿ ಸಾಕು. ನೋಡಿ, ಇಷ್ಟೇ ಕಾಳು ಹಾಕ್ಕೊಂಡಿದ್ದೀನಿ, ಒಂದೂವರೆ ಸ್ಪೂನಷ್ಟು ಕಾಳನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು, ರುಬ್ಬೋದಿಕ್ಕೆ ಹಾಕೋಬೇಕು ರುಬ್ಕೊಳ್ಳೋದಕ್ಕೆ. ಕಾಳು ಫ್ರೈ ಆಗಿದೆ, ಇದನ್ನು ಕೂಡ ರುಬ್ಬೋದಿಕ್ಕೆ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಈಗ ನೆಕ್ಸ್ಟು ಸ್ವಲ್ಪ ಶುಂಠಿ ಇಟ್ಕೊಂಡಿದ್ದೆ ನಾನು, ಒಂದು ಇಂಚಷ್ಟು ಶುಂಠಿ. ಸೊ ಕಾಳು ಯೂಸ್ ಮಾಡ್ತಿರೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಒಂದು ಇಂಚು ಶುಂಠಿ ಮತ್ತು ತೆಂಗಿನಕಾಯಿ. ತೆಂಗಿನಕಾಯಿ ಒಂದು ಅರ್ಧ ಹೋಳಿರುತ್ತಲ್ವ, ಅರ್ಧ ಒಪ್ಪಲ್ಲಿ ಅರ್ಧ ಅಷ್ಟೆ, ಅರ್ಧ ಒಪ್ಪಲ್ಲೇ ಅರ್ಧ ತೊಗೊಂಡಿದ್ದೀನಿ ನಾನು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನು ಎರಡು ಟೊಮೊಟೊ ನಚ್ಚಿಟ್ಕೊಂಡಿದ್ದೀನಿ, ಅದರಲ್ಲಿ ಅರ್ಧನ ನಾನು ಮಿಕ್ಸಿಗೆ ರುಬ್ಬಕ್ಕೆ ಹಾಕೊತಾ ಇದ್ದೀನಿ, ಇನ್ನು ಅರ್ಧ ಒಗ್ಗರಣೆಗೆ ಹಾಕೊತೀನಿ. ನೆಕ್ಸ್ಟು ಇದು ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀನಿ. ಧನಿಯಾ ಪೌಡರು ಎರಡು ಸ್ಪೂನು. ನೆಕ್ಸ್ಟು ಖಾರದ ಪುಡಿ, ಅಂದರೆ ಸಾಂಬಾರು ಪುಡಿ, ನಿಮ್ಮ ಮನೇಲಿರುವಂಥ ಸಾಂಬಾರು ಪುಡಿನ ನೀವು ಯೂಸ್ ಮಾಡ್ಕೊಳ್ಳಿ, ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಮಿಕ್ಸಿಯಲ್ಲಿ ರುಬ್ಕೊತೀನಿ. ಈಗ ನಾನು ಕುಕ್ಕರ್ ಇಟ್ಕೊತಾ ಇದ್ದೀನಿ. ಕುಕ್ಕರು ಸ್ವಲ್ಪ ಈಗ ತೊಳೆದಿರೋದ್ರಿಂದ ತ್ಯಾವ ಇದೆ, ಸ್ವಲ್ಪ ಹೊತ್ತು ಒಂದು ಅರ್ಧ ನಿಮಿಷ ಮಾತ್ರ ಹೀಟ್ ಮಾಡ್ಕೋತೀನಿ, ಯಾಕಂತಂದರೆ ಅದ್ರಲ್ಲಿ ಸ್ವಲ್ಪ ನೀರು ನೀರಿದೆ, ಸೊ ಅದಕ್ಕೋಸ್ಕರ.
ಕುಕ್ಕರ್ಗೆ ನಾನು ಆಯಿಲ್ ಹಾಕೊತಾ ಇದ್ದೀನಿ, ಸ್ವಲ್ಪ ಹಾಕೊತಾ ಇದ್ದೀನಿ ಜಸ್ಟ್ ಒಗ್ಗರಣೆಗೆ. ನೋಡಿ, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಜಾಸ್ತಿ ಏನು ಹಾಕೊಳ್ಳೋ ಹಾಗಿಲ್ಲ. ಒಂದು ಟೂ ಟೇಬಲ್ ಸ್ಪೂನ್ ಅಂತ ಅನ್ಕೊಳ್ಳಿ ಆಯಿಲು. ಎಣ್ಣೆ ಕಾದ್ಮೇಲೆ, ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಇಟ್ಸ್ಕೊಂಡಿದ್ನಲ್ವ, ಈರುಳ್ಳಿ ಹಾಕೊತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗಬೇಕು. ಎರಡು ಒಣಮೆಣಸಿನ್ಕಾಯಿನ ಈ ರೀತಿ ಮುರಿದು ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಕರಿಬೇವು ಹಾಕೊತಾ ಇದ್ದೀನಿ. ಈರುಳ್ಳಿ ಹಾಕಿದ್ರೆ ಈರುಳ್ಳಿ ಫ್ರೈ ಆದ್ಮೇಲೆ ನಾವು ಬೇರೆ ಐಟಮ್ಸ್ನ ಹಾಕಬೇಕು, ಆಗಲೇ ಟೇಸ್ಟ್ ಚೆನ್ನಾಗಿರತ್ತೆ. ಯಾವುದೇ ಐಟಮ್ಸ್ ಅಲ್ಲಿ ಈರುಳ್ಳಿ ಹಾಕಿದ್ರೆ ಒಗ್ಗರಣೆಗೆ, ಒಗ್ಗರಣೆಯಲ್ಲಿ ಈರುಳ್ಳಿ ಫ್ರೈ ಆಗಬೇಕು. ಸೊ ಆಗಲೇ ನಮ್ದು ಅಡುಗೆ ಟೇಸ್ಟ್ ಆಗೋದು. ಈಗ ಈರುಳ್ಳಿ ಫ್ರೈ ಆಗಿದೆ, ನಾನು ಟೊಮೆಟೊ ಹಾಕೊತಾ ಇದ್ದೀನಿ.
ಟೊಮೆಟೊ ಆದ್ಮೇಲೆ ನೋಡಿ, ಇದು ನಾನು ಹಚ್ಚಿಟ್ಕೊಂಡಿದ್ನಲ್ಲ ಎರಡು ಬದನೆಕಾಯಿ ಮತ್ತೆ ಎರಡು ಆಲೂಗೆಡ್ಡೆ ಹಚ್ಚಿಟ್ಕೊಂಡಿದ್ನಲ್ಲ, ದೊಡ್ಡ ದೊಡ್ಡದಾಗಿ ಹಚ್ಚಿಟ್ಕೊಂಡಿದ್ದೆ ನೋಡಿ, ಈ ರೀತಿ ಈ ಸೈಜಲ್ಲಿ ಹಚ್ಚಿಟ್ಕೊಂಡಿದ್ದೆ, ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಕಾಳು, ಮೊಳಕೆ ಕಾಳು ತೊಳೆದು ಇಟ್ಕೊಂಡಿದ್ನಲ್ಲ, ಆ ಒಂದು ಕಾಳನ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ರುಬ್ಬಿರೋ ಮಸಾಲಾನ ಹಾಕೊಳ್ಳೋಣ. ನೆಕ್ಸ್ಟ್ ಈ ರುಬ್ಬಿರುವಂತ ಮಸಾಲಾನ ಹಾಕೊಳ್ತಾ ಇದ್ದೀನಿ. ಈ ಮಸಾಲ ಉಳಿದಿದೆಯಲ್ವಾ, ಇದಕ್ಕೆ ನಾನು ನೀರ್ ಹಾಕೊಂಡು ನೀಟಾಗಿ ಹಾಕೊಂತೀನಿ. ವೇಸ್ಟ್ ಮಾಡಬಾರ್ದು ಮಸಾಲ ಎಲ್ಲ. ಈ ರೀತಿ ನೀರ್ ಹಾಕೊಂಡು ಹಾಕೊಂಡ್ರೆ ನೀಟಾಗಿ ಬರುತ್ತೆ. ಯಾಕಂದ್ರೆ ನಾವು ಅಳತೆ ಮೇಲೆ ಹಾಕೊಂಡಿರ್ತೀವಿ. ಸೊ ಇದ್ರಲ್ಲೇ ಮಸಾಲ ಎಲ್ಲ ವೇಸ್ಟ್ ಆಗ್ಬಿಟ್ರೆ ಟೇಸ್ಟ್ ಕೂಡ ಕಮ್ಮಿ ಆಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ನೀಟಾಗಿ ನೀರ್ ಹಾಕೊಂಡು ಹಾಕೊಳ್ತಾ ಇದ್ದೀನಿ. ನೀರ್ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಹಾಕ್ಬೇಕು ಅಂತ ನಾನು ನಾನು ಹೇಳ್ತೀನಿ. ತುಂಬಾ ತೆಳ್ಳಗೂ ಮಾಡಬಾರ್ದು, ತುಂಬಾ ಗಟ್ಟಿಯಾಗೂ ಮಾಡಬಾರ್ದು, ಆ ರೀತಿ ಇರಬೇಕು ನೀರು ಕನ್ಸಿಸ್ಟೆನ್ಸಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಸಾಂಬಾರ್. ತುಂಬಾ ಗಟ್ಟಿನೂ ಆಗ್ಬಾರ್ದು, ತುಂಬಾ ತೆಳ್ಳಗೂ ಆಗ್ಬಾರ್ದು. ನೆಕ್ಸ್ಟ್ ಸಾಲ್ಟ್ ಹಾಕೋಬೇಕು, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೋಬೇಕು. ನೋಡಿ, ನಿಮ್ಮ ಮನೇಲಿ ನೀವು ಎಷ್ಟು ಹಾಕ್ತೀರಾ ಅಂತ ಅಷ್ಟು ಹಾಕೊಳ್ಳಿ. ನೆಕ್ಸ್ಟ್ ಈಗ ಕುಕ್ಕರ್ದು ಮುಚ್ಚಿದ್ರೆ, ಮುಚ್ಚಿಬಿಟ್ಟು ಮೂರ್ ವಿಷಲ್ ಹಾಕ್ಸಿದ್ರೆ ಸಾಂಬಾರ್ ರೆಡಿ ಆಗತ್ತೆ. ಎಷ್ಟು ಈಸಿಯಾಗಿ ಆಯ್ತಲ್ಲ. ಈಗ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸು ನೀರು ತಗೊಂಡಿದ್ದೀನಿ ರಾಗಿ ಮುದ್ದೆಗೆ. ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸು. ನಾನು ಜಸ್ಟ್ ಎರಡು ಮುದ್ದೆ ಮಾಡ್ಕೊತಾ ಇದ್ದೀನಿ. ನಾವಿಬ್ಬರೇ ತಿನ್ನೋದು, ನನ್ನ ಮಗ ತಿನ್ನಲ್ಲ. ಸೊ ಅವನು ಒಂದೊಂದ್ಸರಿ ತಿಂತಾನೆ, ಒಂದೊಂದ್ಸರಿ ತಿನ್ನಲ್ಲ. ತಿಂದ್ರು ಚಿಕ್ಕ ಮುದ್ದೆ, ಸೊ ಅವನೇನ್ ತಿಂದ್ರೆ ನಮ್ದ್ರಲ್ಲೇ ಕೊಡ್ತೀವಿ. ಸೊ ಅದಕ್ಕೋಸ್ಕರ ನಾನು ಎರಡು ಮುದ್ದೆ ಮಾಡ್ಕೊತಾ ಇದ್ದೀನಿ. ಎರಡು ಮುದ್ದೆಗೆ ಈ ಒಂದು ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ನೀರ್ ಹಾಕೊಂಡಿದ್ದೀನಿ. ಈಗ ಈ ಒಂದು ನೀರ್ ಕಾಯ್ಬೇಕು. ಈ ಒಂದು ಆಕ್ಚುಲಿ ನಾವು ನಮ್ಮ ಮನೆಯಲ್ಲಿ ಬರೀ ಮುದ್ದೆ ತಿನ್ನಲ್ಲ, ಇದಕ್ಕೆ ಸ್ವಲ್ಪ ನುಚ್ಚು ಹಾಕಿ ಮಾಡ್ತೀವಿ. ಇಲ್ಲ ಅಂತಂದ್ರೆ ಅನ್ನ ಇದ್ರೆ ಅನ್ನ ಹಾಕ್ಬಿಟ್ಟು ಮಾಡ್ತೀನಿ. ಆ ನಾನು ಇದಕ್ಕೆ ಅನ್ನ ಹಾಕ್ತೀನಿ ಈಗ ಸ್ವಲ್ಪ.
ಬರೀ ಮುದ್ದೆ ಮಾಡೋದಕ್ಕಿಂತ ನಮ್ಗೆ ಇದೇ ಅಭ್ಯಾಸ ಆಗ್ಬಿಟ್ಟಿದೆ ಆಲ್ರೆಡಿ. ಸ್ವಲ್ಪ ಸ್ವಲ್ಪ ಅನ್ನ ಹಾಕೊಂತ ಇದೀನಿ, ಸ್ವಲ್ಪ ನೋಡಿ ಇಷ್ಟೇ ಅನ್ನ ಹಾಕೊಂಡು, ಜಾಸ್ತಿ ಏನ್ ಹಾಕಲ್ಲ. ಈ ಒಂದು ರಾಗಿ ಮುದ್ದೆಗೆ ನಾನು ಜಾಸ್ತಿ ಏನ್ ಅನ್ನ ಹಾಕಲ್ಲ, ಜಸ್ಟ್ ಒಂದ್ ಸ್ವಲ್ಪ ಒಂದ್ ಎರಡ್ ತುತ್ತಷ್ಟು, ಚಿಕ್ಕ ಚಿಕ್ಕ ತುತ್ತು ಎರಡು ತುತ್ತು ತಿಂತೀವಲ್ಲ ಅಷ್ಟು ಅನ್ನ ಹಾಕಿದೀನಿ. ಈಗ ಇದು ಚೆನ್ನಾಗಿ ಮಳ್ಳಬೇಕು. ನೀರು ಮಳ್ಳದ್ಮೇಲೆ ಹಸಿಟ್ಟು ಹಾಕೋಬೇಕು. ಕಾಯ್ತಾ ಇದೆ ಚೆನ್ನಾಗಿ. ಇವಾಗ ಇದಕ್ಕೆ ಹಸಿಟ್ಟು ಹಾಕೋಬೇಕು. ಹಸಿಟ್ಟು ಹಾಕೋದಿಕ್ಕೂ ಮುಂಚೆ ಈ ರೀತಿಯಾದಂತ ಕೋಲ್ ಯೂಸ್ ಮಾಡ್ತೀವಿ ನಾವು. ಒಬ್ಬೊಬ್ರು ಸೌಟಲ್ಲೇ ತಿರುಗಿಸ್ತಾರೆ. ಸೊ ನಾನು ನಾನು ಇದ್ರಲ್ಲೇ ಮಾಡ್ತೀನಿ, ನಂಗೆ ಇದ್ರಲ್ಲೇ ಅಭ್ಯಾಸ ಆಗಿದೆ. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ಹಸಿಟ್ಟು ನೋಡ್ಕೊಂಡು ಹಾಕೋಬೇಕು. ನಾನೊಂದು ಅಂದಾಜ್ ಮೇಲೆ ಮಾಡ್ತೀನಿ. ಸೊ ನಿಮ್ಗೆ ರಾಗಿ ಮುದ್ದೆದು ಏನಾದ್ರು ಹೆಂಗ್ ಮಾಡೋದು ಅಂತ ಡೀಟೇಲ್ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಅಂತ ಕಮೆಂಟ್ ಮಾಡಿ. ಆಕ್ಚುಲಿ ರಾಗಿ ಮುದ್ದೆ ಹೇಗ್ ಮಾಡೋದು ಅಂತ, ರಾಗಿ ಮುದ್ದೆ ಮಾಡೋದು ನೆಕ್ಸ್ಟ್ ವಿಡಿಯೋ ಮಾಡಿ ಅಂತ ಕಮೆಂಟ್ ಮಾಡಿದ್ರೆ ನಾನು ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ಅಳತೆ ಪ್ರಕಾರ. ಈಗ ನಾನು ಜಸ್ಟ್ ನನ್ಗೆ ಡೈಲಿ ಮಾಡೋ ಅಭ್ಯಾಸ ಇದೆ ಅಲ್ವಾ, ಸೊ ನಾನು ಅಳತೆ ಏನ್ ಮಾಡ್ಕೊಳಲ್ಲ, ಜಸ್ಟ್ ಹಾಗೆ ಮಾಡ್ತೀನಿ, ನನಗೆ ಗೊತ್ತಾಗತ್ತೆ. ಸೊ ಡೈಲಿ ಮಾಡೋರ್ಗೆ ಅದು ಅಳತೆ ಏನ್ ಬೇಕಾಗಲ್ಲ, ಹೊಸದಾಗಿ ಕಲಿಯೋರ್ಗೆ ಅಳತೆ ಬೇಕಾಗತ್ತೆ. ಸೊ ನಾನು ಎರಡು ಮುದ್ದೆಗೆ ಆಗುವಷ್ಟು ನನಗೆ ಅಳತೆ ರೆಗ್ಯುಲರ್ ಆಗಿ ಗೊತ್ತು. ಸೊ ಹಂಗಾಗಿ ನಾನು ಹಾಗೆ ಮಾಡ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಹಿಂಗೆ ಮುಚ್ಕೊಂತೀನಿ ನಾನು, ಒಂದು ಪ್ಲೇಟ್ನ ಹಿಂಗ್ ಮುಚ್ತೀನಿ. ಒಂದು ಬೇಗ ಆಗ್ಬಿಡುತ್ತೆ, ಎರಡೇ ಮುದ್ದೆ ಅಲ್ವಾ, ಆರಾಮ್ಸೆ ನಾನು ಒಂದು ಟೆನ್ ಮಿನಿಟ್ಸ್ ಅಲ್ಲಿ ಮುದ್ದೆ ಮಾಡ್ಬಿಡ್ತೀನಿ ಯಾವಾಗ್ಲೂ. ಸೊ ಹಿಂಗ್ ಮುಚ್ಚಿದ್ರೆ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ ಒಳಗೆ. ಸೊ ಅದಕ್ಕೋಸ್ಕರ ಇನ್ನ ನಾನು ಇದು ಏನಕ್ಕೆ ಇದೇ ಪಾತ್ರೆಯಲ್ಲಿ ಮಾಡ್ತೀನಿ ಮುದ್ದೆ ಅಂದ್ರೆ, ಇದ್ರಲ್ಲಿ ಕರೆಕ್ಟಾಗಿ ಎರಡು ಮುದ್ದೆ ಆಗುತ್ತೆ. ಇನ್ನ ಸ್ವಲ್ಪ ಎರಡೂವರೆ ಮುದ್ದೆ ಆಗುತ್ತೆ ಇದು ಈ ಒಂದು ಪಾತ್ರೆಯಲ್ಲಿ ನಾವು ತಿನ್ನೋದು. ನಾವು ತಿನ್ನೋದೇನ್ ದೊಡ್ಡ ಮುದ್ದೆ ತಿನ್ನಲ್ಲ, ಸೊ ನಾವು ಚಿಕ್ಕ ಮುದ್ದೆನೆ ತಿಂತೀವಿ. ಸೊ ಚಿಕ್ಕ ಮುದ್ದೆ ಅಂದ್ರೆ ಒಂದು ನಾರ್ಮಲ್ ಆಗಿ ಎಲ್ರು ಮಾಡೋದಕ್ಕಿಂತ ಒಂದು ಮೀಡಿಯಂ, ಅದ್ರಲ್ಲಿ ಒಂದು ಕಾಲ್ ಭಾಗ ತೆಗೆದ್ರೆ ಎಷ್ಟಿರುತ್ತೆ ಅಷ್ಟು. ಸೊ ಎರಡೂವರೆ ಮುದ್ದೆ ಆಗತ್ತೆ ನನ್ಗೂ ನಮ್ಮ ನಮ್ಮ ಮನೆಯವ್ರಿಗೆ, ನನ್ನ ಮಗಂಗೆ, ಮೂರ್ ಜನಕ್ಕೂ ಆಗುವಷ್ಟು ಇದ್ರಲ್ಲಿ ಆಗತ್ತೆ. ಬೇರೆ ಪಾತ್ರೆಯಲ್ಲಿ ಮಾಡ್ಬಿಟ್ರೆ ಜಾಸ್ತಿ ಮಾಡ್ಬಿಟ್ಟು ವೇಸ್ಟ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಮುದ್ದೆಗೆ ಅಂತಾನೆ ಇದನ್ನ ಇಟ್ಬಿಟ್ಟಿದೀನಿ. ನನ್ಗೆ ಇದ್ರಲ್ಲಿ ಮಾಡೋದಕ್ಕೇನೆ ಈಸಿ. ಎಲ್ಲೂ ಒಬ್ಬೊಬ್ರು ತಪ್ಪಲೆಯಲ್ಲಿ ಎಲ್ಲ ಮಾಡ್ತಾರೆ, ಬಟ್ ನನಗೆ ತಪ್ಪಲೆಯಲ್ಲಿ ಕಂಫರ್ಟ್ ಇಲ್ಲ, ನನ್ಗೆ ಇದೇ ಕಂಫರ್ಟು. ಹಿಂಗ್ ಇಟ್ಕೊಳ್ಳೋದಿಕ್ಕೆ ಎಲ್ಲ ಈಸಿಯಾಗಿರುತ್ತೆ. ಕುತ್ಕೊಂಡು ನಾನು ತಿರುವುದೇ ಇಲ್ಲ, ಹಂಗೆ ಕೈಯಲ್ಲೇ ತಿರ್ಗಿಸ್ಬಿಡ್ತೀನಿ ನಾನು. ಎಷ್ಟು ಈಸಿಯಾಗಿ ಆಗತ್ತೆ ಅಂತ ನೋಡಿ. ಈ ಒಂದು ಪಾತ್ರೆಯಲ್ಲಿ, ಈ ರೀತಿ ಅಗಲ ಪಾತ್ರೆಯಲ್ಲಿ ಈ ರೀತಿ ಹಿಂಗೆ ಇಟ್ಕೊಳ್ಳೋದು ಎಲ್ಲ ಇರೋ ಪಾತ್ರೆಯಲ್ಲಿ ಆದ್ರೆ ನಿಮ್ಗೆ ಈಸಿಯಾಗಿ ಆಗ್ಬಿಡುತ್ತೆ, ಮತ್ತೆ ಬೇಗ ಬೇಗನೂ ಮಾಡ್ಬಿಡೋದು ಮಾಡ್ಬಿಡ್ಬೋದು. ನಾನು ಆಲ್ಮೋಸ್ಟ್ ನಾನು ನನ್ನ ಶಾಪಿಂದ ಮಧ್ಯಾಹ್ನ ಒಂದು ಟೂ ಓ ಕ್ಲಾಕ್ ಬರ್ತೀನಿ. ಟೂ ಓ ಕ್ಲಾಕ್ ಬಂದು ನಾನು ಆ ಒಂದು ತ್ರೀ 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 ತರ್ಟಿ ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಬರ್ತಾರೆ. ಸೊ ನಾನು ತ್ರೀ ಓ ಕ್ಲಾಕ್ ಅಷ್ಟರಲ್ಲಿ ನಾನು ಎಲ್ಲ ಅಡುಗೆ ಮಾಡಿರ್ತೀನಿ. ಸೊ ಫಾಸ್ಟ್ ಫಾಸ್ಟ್ ಆಗಿ ಮಾಡ್ತೀನಿ, ನನಗೆ ನಿಧಾನಕ್ಕೆ ಮಾಡೋದು ಇಷ್ಟ ಆಗಲ್ಲ. ಸೊ ಫಾಸ್ಟ್ ಫಾಸ್ಟ್ ಆಗಿ ಮಾಡ್ಬೇಕು. ಮತ್ತೆ ಹಾಗಾಗಿ ಹಂಗಂಗೆ ಕ್ಲೀನು ಮಾಡ್ಕೊಂಡ್ಬಿಡ್ತೀನಿ. ಸೊ ಪಾತ್ರೆನೂ ಅವಾಗ ನನಗೆ ಈಸಿ ಆಗುತ್ತೆ ಅಲ್ವಾ ಅಡ ಅಡುಗೆ ಮಾಡ್ತಾ ಮಾಡ್ತಾನೆ. ಈಗ ನೋಡಿ ಈ ರೀತಿ ಬೆಂದಿದೆ ಇವಾಗ ಮುದ್ದೆ. ನೀಟಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ ನಾನು.
ರೈಸ್ ನಾನು ಬೆಳಗ್ಗೆ ರೈಸ್ ಮಾಡಿದ್ದೆ, ಸೊ ಇದೆ. ನಾನು ಇವಾಗ ರೈಸ್ ಮಾಡ್ತಾ ಇಲ್ಲ, ಅದೇ ರೈಸೇ ಆಗತ್ತೆ. ಬೆಳಗ್ಗೆ ವಾಂಗಿ ಬಾತ್ಗೆ ಅಂತ ಗೊಜ್ಜು ಮಾಡ್ಬಿಟ್ಟು ನಾನು ರೈಸ್ ಸಪ್ರೇಟ್ ಮಾಡಿದ್ದೆ. ಸೊ ರೈಸ್ ಇದೆ, ನಾನು ಆ ರೈಸ್ನೇ ತಿನ್ಕೊಂತೀವಿ. ಮುದ್ದೆ ತಿಂದ್ರೆ ರೈಸ್ ಜಾಸ್ತಿ ತಿನ್ನಲ್ವಲ್ಲ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಹಿಂಗೆ ಇದ್ಬಿಟ್ರೆ ನಮಗೆ ಬಟ್ಟೆನೂ ಬೇಕಾಗಲ್ಲ ಇಟ್ಕೊಳ್ಳೋದಿಕ್ಕೆ, ಆರಾಮಾಗಿ ತಿರ್ಗಿಸ್ಕೋಬಹುದು ನೀಟ್. ಮತ್ತೆ ಇನ್ನೊಂದು, ನಾವು ಏನಕ್ಕೆ ಅನ್ನ ಅಥವಾ ನುಚ್ಚು ಹಾಕಿ ಮಾಡ್ತೀವಿ ಅಂತಂದ್ರೆ ನಮ್ಗೆ ಗಂಟಾಗಲ್ಲ, ಆರಾಮಾಗಿ ತೊಳಸ್ಬೋದು ಮುದ್ದೆನ. ಮತ್ತೆ ಬಿಗಿನರ್ಸ್ ಇರ್ತಾರಲ್ವಾ, ಸೊ ಅವರು ಫಸ್ಟ್ಗೆ ಸ್ಟಾರ್ಟಿಂಗ್ ಇದೇ ರೀತಿ ಮಾಡಿ. ನೀವು ಬರೀ ರಾಗಿ ಮುದ್ದೆ ಮಾಡಿದ್ರೆ ನೀವು ನಿಜ ಗಂಟು ಮಾಡ್ಬಿಡ್ತೀರಾ. ಈ ರೀತಿ ನೀವು ಅನ್ನ ಅನ್ನ ಅಥವಾ ನುಚ್ಚು ಹಾಕಿ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಮುದ್ದೆ ಬರುತ್ತೆ. ಈಗ ಮುದ್ದೆ ಆಗಿದೆ, ನೋಡ್ತಾ ಇರ್ಬೋದು. ಈಗ ಸ್ಟವ್ ಆಫ್ ಮಾಡ್ಕೋತೀನಿ. ಆಗಿದೆ, ಬೆಂದಿದೆ. ಈಗ ನಾನು ಈ ಮುದ್ದೆನ ತೊಳಸ್ಕೋಬೇಕು. ತೊಳಸ್ಕೊಳ್ಳೋದಕ್ಕೂ ಮುಂಚೆ ಈ ರೀತಿ ಒಂದು ಬಟ್ಲಲ್ಲಿ ನೀರ್ ಇಟ್ಕೊಂತಾ ಇದ್ದೀನಿ, ಬಿಸಿ ಆಗ್ಬಾರ್ದಲ್ವಾ, ಸೊ ಅದಕ್ಕೋಸ್ಕರ ಇಲ್ಲೆಲ್ಲ ನೀಟಾಗಿ ನಾನು ಆಲ್ರೆಡಿ ವಾಶ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದ್ಸರಿ ತೇವ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಎಲ್ಲ ಕಚ್ಕೊಂಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಮತ್ತೆ ನಾವು ಮುದ್ದೆ ತೊಳಸೋದಿಕ್ಕೆ ಮತ್ತೆ ಇದನ್ನ ಯೂಸ್ ಮಾಡ್ತೀವಲ್ಲ ಈ ರೀತಿ ಸ್ಪೂನು, ಅದನ್ನು ಕೂಡ ನೀರಲ್ಲಿ ಹಚ್ಕೋಬೇಕು ನೋಡಿ. ಈ ರೀತಿ ನೀಟಾಗಿ ಇದ್ರಲ್ಲಿ ಮೆತ್ಕೊಂಡಿರೋ ಮುದ್ದೆನೆಲ್ಲ ಈ ರೀತಿ ಮಾಡ್ಕೊಂಡು ಈ ರೀತಿ ಇನ್ನೊಂದ್ಸರಿ ಸ್ಪೂನಲ್ಲಿ ಹಿಂಗಂದ್ರೆ ಏನಾದ್ರೂ ಗಂಟೆ ಏನಾದ್ರೂ ತೊಳಸುವಾಗ ಮಿಸ್ ಆಗಿದ್ರೆ ನಿಮ್ಗೆ ಇಲ್ಲಿ ಸರಿ ಹೋಗ್ಬಿಡುತ್ತೆ. ಪರ್ಫೆಕ್ಟ್ ಆಗಿ ಬಂದಿದೆ. ತುಂಬಾ ನಮ್ಮ ಮನೇಲಿ ನಾವು ತುಂಬಾ ತೆಳ್ಳಗೂ ಮಾಡಲ್ಲ, ತುಂಬಾ ಗಟ್ಟಿಗೂ ಮಾಡಲ್ಲ, ಮುದ್ದೆ ಮೀಡಿಯಮ್ ಆಗಿರ್ಬೇಕು. ಸೊ ನೋಡಿ ಚೆನ್ನಾಗಿ ಬೆಂದಿದೆ. ತೊಳಸೋವಾಗೆ ಗೊತ್ತಾಗ್ಬಿಡುತ್ತೆ ಮುದ್ದೆ ಬೆಂದಿದ್ಯಾ ಇಲ್ವಾ ಅಂತ. ನಿಮ್ಗೆ ಕೈ ಬಿಸಿ ಆದಾಗ ಹಿಂಗೆ ಒಂದೊಂದ್ಸರಿ ನೀರ್ನ ನೀರಲ್ಲಿ ಕೈಯಲ್ಲಿ ಕೈ ಎತ್ಕೊಳ್ಳಿ, ನೀರಲ್ಲಿ ಕೈ ಎತ್ಕೊಳ್ಳಿ. ನೋಡಿ, ಹೇಳದ್ನಲ್ವಾ ಎರಡು ಮುದ್ದೆ ಆಗಷ್ಟು ನಾನು ಮಾಡ್ತೀನಿ ಅಂತ. ನಾನೇನು ಮೆಜರ್ಮೆಂಟ್ ಏನು ಮಾಡ್ಕೊಳಲ್ಲ, ನಂಗೆ ಅಭ್ಯಾಸ ಆಗಿರೋದಕ್ಕೆ. ಅದು ಈ ಪಾತ್ರೆಯಲ್ಲಿ ಮಾಡಿದ್ರೆ, ಬೇರೆ ಪಾತ್ರೆಯಲ್ಲಿ ಬಂದ್ರೆ ನಾನು ಮೆಜರ್ಮೆಂಟ್ ನೋಡ್ಕೊಳಲ್ವಲ್ಲ, ನೀರ್ ಜಾಸ್ತಿ ಹಾಕ್ಬಿಡ್ತೀನಿ. ಮತ್ತೆ ನೀರ್ ಜಾಸ್ತಿ ಹಾಕ್ಬಿಟ್ಟು ಮತ್ತೆ ಹಸಿಟ್ಟು ಜಾಸ್ತಿ ಹಾಕ್ಬಿಟ್ಟಾಗ ಆಟೋಮೆಟಿಕಲಿ ಜಾಸ್ತಿ ಆಗ್ಬಿಡುತ್ತೆ. ಈ ಪಾತ್ರೆಯಲ್ಲಿ ಹಿಡಿಯೋದೇ ಅಷ್ಟಲ್ವಾ, ಸೊ ಅವಾಗ ನಾವು ಜಾಸ್ತಿ ಮಾಡಕ್ ಹೋಗಲ್ಲ. ನೀವು ಈ ತರ ಯಾವ್ದಾದ್ರು ಒಂದು ಮುದ್ದೆಗೆ ಆ ಎಷ್ಟು ಕಂಫರ್ಟ್ ಪಾತ್ರೆ ಇಟ್ಕೊಂಡ್ಬಿಡಿ, ಅವಾಗ ನೀವು ಜಾಸ್ತಿನೂ ಮಾಡಕ್ ಹೋಗಲ್ಲ, ಕಮ್ಮಿನೂ ಮಾಡಕ್ ಹೋಗಲ್ಲ, ಕರೆಕ್ಟಾಗಿ ಮಾಡ್ತೀರಾ. ಸೊ ಯಾರಾದ್ರೂ ಬಂದಾಗ ನಾನು ಬೇರೆ ಪಾತ್ರೆ ಯೂಸ್ ಮಾಡ್ತೀನಿ, ನಾವಿಬ್ರೇ ಇದ್ದಾಗ ಈ ಪಾತ್ರೆಯಲ್ಲಿ ಮಾಡ್ತೇನೆ.
ನೋಡಿ, ಕರೆಕ್ಟಾಗಿ ಎರಡು ಮುದ್ದೆ ಆಗಿದೆ. ಸೊ ಇವಾಗ ಇದೇ ಪಾತ್ರೆಯಲ್ಲಿ ಮುಚ್ಚಿಡ್ಬೇಕು. ಬೇರೆ ಪಾತ್ರೆಯಲ್ಲಿ ಮುಚ್ಚಿಟ್ರೆ ನಾವು ತಿನ್ ಬಿಸಿ ಆರೋಗುತ್ತೆ, ಇದು ಸ್ವಲ್ಪ ಬಿಸಿಯಾಗಿರುತ್ತೆ ಅಂತ ಈ ಮುದ್ದೆ ಮಾಡಿರೋ ಪಾತ್ರೆಯಲ್ಲೇನೆ ನಾನು ಮುದ್ದೆ ಹಾಕ್ಬಿಟ್ಟು ಒಂದು ಬಟ್ಲಲ್ಲಿ ಮುಚ್ಚಿಟ್ಬಿಡ್ತೀನಿ. ಸೊ ತಿನ್ನೋವಾಗ ಬಿಸಿಯಾಗಿರ್ಬೇಕು. ಅದಕ್ಕೆ ಈ ಮುದ್ದೆ ಬಿಸಿ ಬಿಸಿಯಾದಂಥ ರಾಗಿ ಮುದ್ದೆ, ಮೊಳಕೆ ಕಾಳು ಸಾರು ನೋಡಿ, ಟೇಸ್ಟ್ ನೋಡೋಕ್ಕೀಗ ಕೊಡೋಣ ಹೆಂಗಿದೆ ಅಂತ ನೋಡೋಣ. ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು, ಏನು ಹೇಳ್ತಾರೋ ನೋಡ್ಬೇಕು. ಇದ್ರ ಜೊತೆ ಸೌತೆಕಾಯಿ ನೋಡೋಣ ಹೆಂಗಿದೆ ಅಂತ. ತಿಂದ್ಬಿಟ್ಟು ಟೇಸ್ಟ್ ಹೇಳು. ರಾಗಿ ಮುದ್ದೆ ಮತ್ತೆ ನಿನ್ನ ಫೇವ್ರೇಟು. ಇನ್ನ ನಿದ್ದೆಗಣ್ಣಲ್ಲಿ ಹಂಗೆ ಇದೆಯಾ? ಹ್ಞೂ, ಚೆನ್ನಾಯ್ತಾ? ಈಗ ನಾನು ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ. ನೋಡಿ, ಸಾಂಬಾರು ನೋಡ್ತಿದ್ರೆ ಗಮ್ ಅಂತಿದೆ ಹಂಗೆ. ಮುದ್ದೆನ ನಾನು ಸ್ವಲ್ಪ ಸ್ವಲ್ಪನೇ ಇಟ್ಕೊತೀನಿ ಮುದ್ದೆ, ಜಾಸ್ತಿ ಜಾಸ್ತಿ ನುಂಗಿದ್ರೆ ನಂಗೆ ನುಂಗಕ್ಕೆ ಆಗಲ್ಲ. ಬಟ್ ನಂಗೆ ಹಿಂಗೆ ಟೇಸ್ಟ್ ಅನ್ಸುತ್ತೆ. ಹಾ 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 ಸಕ್ಕತ್ತಾಗಿದೆ. ಈ ಒಂದು ಫುಡ್ ಮೇಲೆ ಮುಂದೆ ಯಾವ ಫ್ಯಾನ್ಸಿ ಫುಡ್ಡು ಬೇಡ, ಅಷ್ಟು ಸಕ್ಕತ್ತಾಗಿದೆ. ಈ ಒಂದು ಫುಡ್ ಬೆಸ್ಟ್ ಫುಡ್ ಅಂತಾನೆ ಎಲ್ಲರೂ ಹೇಳ್ತಾರಲ್ಲ, ಅದು ಏನಕ್ಕೆ ಹೇಳ್ತಾರೆ ಅಂತ ತಿಂದ್ರೇನೆ ಗೊತ್ತಾಗೋದು. ಸಕ್ಕತ್ತಾಗಿದೆ ನೋಡಿ. ಈ ರೀತಿ ಮಧ್ಯ ಮಧ್ಯ ಒಂದೊಂದು ಹ್ಮ್ ಒಂದು ವೆಜಿಟೇಬಲ್ ಹಾಕಿದ್ದೀನಲ್ಲ, ಈ ರೀತಿ ಮಧ್ಯ ಮಧ್ಯ ಒಂದೊಂದು ಆಲೂಗೆಡ್ಡೆ ತಿಂತಾದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದ್ರಲ್ಲಿ ಹಾಕಿರೋ ಬದನೆಕಾಯಿ ಅಷ್ಟೇ ಅಷ್ಟೇ ಸಖತ್ತಾಗಿರತ್ತೆ ತಿಂದ್ರೆ. ಇದ್ರಲ್ಲಿ ಬದನೆಕಾಯಿ ಆಲೂಗೆಡ್ಡೆ ಹಾಕಿದ್ರೇನೆ ಟೇಸ್ಟು. ನೋಡಿ ನೋಡಿ ಈಗ ಬದನೆಕಾಯಿ ತಿಂತಾ ಇದ್ದೀನಿ. ಸೂಪರ್ ಸೌತೆಕಾಯಿ ಆಸಮ್ ಆಗಿದೆ. ನೀವು ಕೂಡ ಈ ರೀತಿ ಎಲ್ಲರೂ ಮಾಡ್ತಾರೆ ಅಂತ ಗೊತ್ತು, ಮಾಡಿಲ್ಲ ಅಂತ ಅಂದ್ರೆ ನೀವು ಕೂಡ ಈ ರೀತಿ ಟ್ರೈ ಮಾಡಿ ನೋಡಿ. ನಾನು ಇದಕ್ಕೆ ಚಕ್ಕೆ ಲವಂಗ ಏನು ಹಾಕಲ್ಲ, ಕೆಲವೊಬ್ರು ಚಕ್ಕೆ ಲವಂಗ ಎಲ್ಲ ಹಾಕ್ತಾರೆ, ಬಟ್ ನನಗೆ ಈ ರೀತಿ ಮಾಡಿದ್ರೇನೆ ಇಷ್ಟ. ನಮ್ಮ ಮನೇಲೆಲ್ಲ ಈ ರೀತಿನೇ ಚಕ್ಕೆ ಲವಂಗ ಏನು ಹಾಕಲ್ಲ. ಸೊ ಕೆಲವೊಬ್ರಿಗೆ ಒಬ್ರು ಆ ರೀತಿ ಮಾಡ್ತಾರೆ, ಒಬ್ರು ಈ ರೀತಿ ಮಾಡ್ತಾರೆ, ಒಬ್ಬೊಬ್ರಿಗೆ ಒಂದೊಂಥರ ಇಷ್ಟ. ಸೊ ನನಗೆ ಇದು ಕಂಫರ್ಟ್ ಅನ್ಸುತ್ತೆ, ಮಸಾಲ ಕಮ್ಮಿ ಇರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಈಗ ಇದೆಲ್ಲ ತಿಂದು ಮುಗಿಸ್ಬೇಕು ನಾನು. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಇನ್ನ ಯಾವ ರೆಸಿಪಿ ಮಾಡಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಇದಂತೂ ಸೂಪರ್ ಆಗಿದೆ. ನೀವು ಯಾವತ್ತೂ ಮಾಡಿಲ್ಲ ಅಂತಂದ್ರೆ, ಮತ್ತೆ ಬಿಗಿನರ್ಸ್ ಆಗಿದ್ರು ಕೂಡ, ಈಗ ಬಿಗಿನರ್ಸ್ ಅಡುಗೆ ಕಲಿತಿರ್ತಾರಲ್ವಾ, ಅವರು ಅಷ್ಟೇ, ಮತ್ತೆ ಡಯಟ್ಗೂ ಅಷ್ಟೇ, ಎಲ್ರಿಗೂ ಕಂಫರ್ಟಬಲ್ ಮಾಡೋದಕ್ಕೆ. ಸೊ ತುಂಬಾ ಈಸಿ, ನಾನು ಆಲ್ರೆಡಿ ತೋರಿಸಿದ್ದೀನಲ್ವಾ. ಸೊ ಎಲ್ಲರೂ ಕೂಡ ಟ್ರೈ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you, bye bye.